2009 ಡಿಸೆಂಬರ್ ತಿಂಗಳು ಕನ್ನಡ ಚಿತ್ರರಂಗ ಶೋಕದಲ್ಲಿ ಮುಳುಗಿದ ಕ್ಷಣವಾಗಿದೆ. ಲಕ್ಷಾಂತರ ಅಭಿಮಾನಿಗಳ ಹೃದಯಗಳನ್ನು ಕಲಕಿದ ಸುದ್ದಿಯೇ ನಟ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ನಿಧನದ ಸುದ್ದಿ. ಆ ದಿನ ಅಂಬರೀಶ್ ಅವರ ನಿರ್ಧಾರವೇ ಸಂಪೂರ್ಣ ಘಟನಾ ಕ್ರಮವನ್ನ ಬದಲಾಯಿಸಿತು. ಮೈಸೂರಿನಲ್ಲಿ ಸ್ಮಾರಕ ನಿರ್ಮಿಸಲು ವಿಷ್ಣು ಕುಟುಂಬದವರು ಒಲವು ತೋರಿದ್ದರೂ, ಅಂಬಿ ಮನಸ್ಸಲ್ಲಿ ಬೇರೆಯೇ ವಿಚಾರವಿತ್ತು. ವಿಷ್ಣು ಅಂತ್ಯಕ್ರಿಯೆ ನಡೆದ ಜಾಗದಲ್ಲೇ ಸ್ಮಾರಕ ಕೂಡ ನಿರ್ಮಾಣವಾಗಬೇಕು, ಅದು ಅವರ ಹಠವಾಗಿತ್ತು. ಹಾಗಾಗಿ ಯಾವುದೇ ಅಡೆತಡೆ ಎದುರಾದರೂ ಎದುರಿಸಲು ಸಿದ್ಧರಾಗಿ ನಿಂತಿದ್ದರು. ಈ ಮಾಹಿತಿಯಲ್ಲಿ ಮುಂದುವರಿಯುವ ಮುನ್ನ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅವರು ಅಭಿಮಾನ ಸ್ಟುಡಿಯೋವನ್ನು ಅಂತಿಮ ಸ್ಥಳವಾಗಿ ನಿಗದಿ ಮಾಡಿದ್ದರು. ಅಂದು ಅಂಬರೀಶ್ ಫೋನ್ ಮಾಡಿ ಸ್ಟುಡಿಯೋ ಉಸ್ತುವಾರಿ ಗಣೇಶ್ಗೆ ಒಂದೇ ಮಾತು ಹೇಳಿದರು. ನೋಡಪ್ಪ, ಅಲ್ಲಿ ಅಂತ್ಯಕ್ರಿಯೆ ನಡೆಯುತ್ತಿದೆ, ಯಾವುದೇ ಅಡ್ಡಿ ಬೇಡ ಎಂದು ಹೇಳುತ್ತಾರೆ. ಮಾಲೀಕರಿಗೂ ಗೊತ್ತಿಲ್ಲದೆ ನಡೆದ ಈ ನಿರ್ಧಾರ ಅಭಿಮಾನಿಗಳ ಸಂತೋಷದ ಜೊತೆ ವಿವಾದಕ್ಕೂ ಕಾರಣವಾಯಿತು. ಆ ದಿನ ವಿಷ್ಣುವರ್ಧನ್ ಅವರ ಪಾರ್ಥಿವ ಶರೀರಕ್ಕೆ ಅಗ್ನಿ ಸ್ಪರ್ಶ ಮಾಡಿದಾಗ ಎಲ್ಲರ ಮನಸ್ಸಲ್ಲಿ ಒಂದೇ ಆಸೆ ಇತ್ತು, ಇದೇ ಜಾಗದಲ್ಲಿ ಸ್ಮಾರಕ ನಿರ್ಮಾಣವಾಗಬೇಕೆಂದು. ಆದರೆ ಯಾರೂ ಆ ಕ್ಷಣಕ್ಕೆ ಗಮನಿಸದ ಒಂದು ವಿಷಯ, ಜಾಗ ವಿವಾದದಲ್ಲಿ ಇದೆ ಎಂದು. ಇದು ಖಾಸಗಿ ಆಸ್ತಿ. ಮುಂದೆ ಕಾನೂನು ಹಾದಿಯಲ್ಲಿ ವಿಚಾರಣೆಗೆ ತಲುಪಿದ ಈ ವಿಷಯ ವರ್ಷಗಳ ಹಗ್ಗಜಗ್ಗಾಟಕ್ಕೆ ಕಾರಣವಾಯಿತು. ಸ್ಮಾರಕದ ಕನಸನ್ನು ನೆರವೇರಿಸಲು ಅಂಬಿ ಬಯಸಿದರೂ ಕಾನೂನು ಕೈಕೊಟ್ಟಿತು. ಕೊನೆಗೂ ಹೈಕೋರ್ಟ್ ಆದೇಶದ ಮೇರೆಗೆ ಅಭಿಮಾನ ಸ್ಟುಡಿಯೋದಲ್ಲಿದ್ದ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಸಂಪೂರ್ಣ ತೆರವುಗೊಳಿಸಲಾಗಿದೆ. ಇಂದು ಅಲ್ಲಿ ಯಾವುದೇ ಗುರುತು ಇಲ್ಲ. ಸಮಾಧಿ, ಗೋಪುರ, ನೆನಪು ಎಲ್ಲವೂ ನೆಲಸಮವಾಗಿದೆ. ಅಭಿಮಾನಿಗಳು ಇದನ್ನ ಒಪ್ಪಲು ಸಿದ್ಧರಿಲ್ಲ. ಅವರ ನೋವು ಇನ್ನೂ ಹಸಿದ ಗಾಯದಂತಿದೆ. ಅಂಬಿ ತೆಗೆದುಕೊಂಡ ಆ ಗಟ್ಟಿ ನಿರ್ಧಾರವೇ ಕೊನೆಗೂ ವಿವಾದದಲ್ಲಿ ಮುಗಿಯುವಂತಾಯಿತೇ ಎಂಬ ಪ್ರಶ್ನೆ ಗಾಳಿಯಲ್ಲಿ ತೇಲುತ್ತಿದೆ. ಒಂದೆಡೆ ಅಂಬರೀಶ್ ಅವರ ಸ್ನೇಹದ ಭಾವನೆ, ಮತ್ತೊಂದೆಡೆ ಕಾನೂನಿನ ಕಠಿಣ ನಿಯಮ. ವಿಷ್ಣುವರ್ಧನ್ ಸ್ಮಾರಕ, ಅವರ ಆತ್ಮ ಸ್ನೇಹಿತನ ಕನಸು, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ವಿವಾದದ ಪುಟವಾಗಿಯೇ ಉಳಿದುಕೊಂಡಿತು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.